ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಚನ್ನಂಗೆರೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಸುನೀತಾ ದಿನೇಶ್ ಆಯ್ಕೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಅನಿತಾ ಕಾಂತರಾಜ್ ರಾಜೀನಾಮೆಯಿಂದ ನಡೆದ ಚುನಾವಣೆ. ಉಪಾಧ್ಯಕ್ಷ ಕೃಷ್ಣಪ್ಪ, ಸದಸ್ಯರಾದ ಸುನೀತಾ ದಿನೇಶ್, ಸವಿತಾ ಕುಚೇಲ, ಅನಿತಾ ಕಾಂತರಾಜ್, ರತ್ನಮಣಿ, ಸೋಮಶೇಖರ್, ಚೈತ್ರ ರಘುನಾಯಕ, ಸುನೀತಾ ಯುವರಾಜ್, ಮಣಿ ಅಂಬರೀಶ್, ಮಾದಯ್ಯ, ರಾಜೇಶ್ವರಿ ಲೋಕೇಶ್, ಗಿರಿಜಾ ಪ್ರಕಾಶ್, ರವಿಕುಮಾರ್, ಅಶ್ವಥ್ ಕುಮಾರ್, ಶೀಲಾ, ಧನಲಕ್ಷ್ಮಿ ಶಿವರಾಜ್ ಮತ್ತು ರಾಮಚಂದ್ರ ಹಾಜರಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ಮಣಿ ಅಂಬರೀಶ್ ಮತ್ತು ಸುನೀತಾ ದಿನೇಶ್ ನಾಮಪತ್ರ ಸಲ್ಲಿಸಿದರು. ಚುನಾವಣೆಯಲ್ಲಿ ಸುನೀತಾ ದಿನೇಶ್ 12 ಮತಗಳನ್ನು ಪಡೆದು ಅಧ್ಯಕ್ಷರಾದರು. ಮಣಿ ಅಂಬರೀಶ್ 5 ಮತ ಪಡೆದು ಪ್ರಭಾವಗೊಂಡರು ಎಂದು ತೋಟಗಾರಿಕಾ ಇಲಾಖೆ ನಿರ್ದೇಶಕಿ ಭಾರತಿ ತಿಳಿಸಿದರು. ಬೆಂಬಲಿಗರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಎಲ್ಲ ಸದಸ್ಯರಿಗೆ ಮತ್ತು ಮುಖಂಡರಿಗೆ ಕೃತಜ್ಞತೆ ತಿಳಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮಲ್ಲಿಕಾರ್ಜುನ್, ತಿಮ್ಮೇಗೌಡ, ನಟರಾಜ್, ಬಾಬು, ಶಂಕರೇಗೌಡ, ಶಿವಮೂರ್ತಿ, ಗಂಗಾಧರ್, ಶೇಷಾದ್ರಿ, ಮಾಳಪ್ಪ, ಸುಂದರಗೌಡ, ರಘುನಾಥ್, ಗಂಗಾಧರ್, ರೇವಣ್ಣ, ಪ್ರಕಾಶ್, ಶಂಕರನಾಯಕ, ಕಲಾವಿದಕುಮಾರ್, ಮಲ್ಲೇಶ್, ಸತೀಶ್, ರಾಜು, ಮಂಜುನಾಥ್, ನಟೇಶ್, ರವಿ, ಶಿವಕುಮಾರ್, ಕುಮಾರ್, ನಾಗೇಂದ್ರ, ರಮೇಶ್, ನಿಂಗರಾಜೇಗೌಡ ಸೇರಿದಂತೆ ಇತರರು ಇದ್ದರು. ನ್ಯೂಸ್ ಪಬ್ಲಿಕ್ CCTV Mysuru ವರದಿ Mahadevcc ಬೇರೆ.
ವೋಟ್ ಹಾಕಿ ಮತ ಹಾಕಿ ನಮಗೆ ಮತ ಹಾಕಿ ಗೆಲ್ಲಿಸಿದ್ದ ಎಲ್ಲ ಸದಸ್ಯರುಗಳಿಗೂ ನನ್ನ ಧನ್ಯವಾದಗಳು.
ನಮ್ಮ ಮಿಸಸ್ಸನ್ನು ಎಲ್ಲ ಪಂಚಾಯತಿಯ ಸದಸ್ಯರುಗಳು ಗೆಲ್ಲಿಸಿಕೊಟ್ಟಂತ ಎಲ್ಲ ಸದಸ್ಯರುಗಳಿಗೂ ನನ್ನ ಧನ್ಯವಾದಗಳು. ಹಾಗೂ ಗ್ರಾಮಸ್ಥರುಗಳು ಎಲ್ಲ ಬೆಂಬಲ ಕೊಟ್ಟಂತ ಎಲ್ಲ ಗ್ರಾಮಸ್ಥರುಗಳಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಎಲ್ಲರೂ ಸಪೋರ್ಟ್ ಮಾಡಿದಂತ ಎಲ್ಲರಿಗೂ ಕೃತಜ್ಞತೆಗಳು ಸಲ್ಲಿಸುತ್ತೇನೆ. ಪಂಚಾಯತಿ ವ್ಯಾಪ್ತಿ ಬರುವಂತ ಕುಡಿಯುವ ನೀರಾಗದು, ಚರಂಡಿ ಆಗ್ಬೋದು, ರೋಡು, ಡ್ರೈನ್ಗಳು ಆಗ್ಬೋದು, ಯಾವುದೇ ಒಂದು ಸ್ವಚ್ಛತೆ ಎಲ್ಲನೂ ಪಕ್ಷಾತೀತವಾಗಿ ನಡೆಸ್ಕೊಂಡು ಹೋಗ್ತೇನೆ.